Hello friends, welcome back to my YouTube channel. So ಇವತ್ತಿನ ವಿಡಿಯೋ ಒಳಗೆ ನಾವು ಕಡಿಮೆ ಉಳಿದಂಥ ಒಂದು 48ರಿಂದ 50 ದಿನದೊಳಗೆ ಯಾವ ಥರ ಒಂದು KAS ಸಿಲೆಬಸ್ನ ಕವರ್ ಮಾಡೋದು ಆ್ಯಂಡ್ ರಿವಿಷನ್ ಮಾಡೋದು, ಏನು ಸ್ಟ್ರಾಟಜಿ ಬಳಸ್ಕೋಬೇಕು, ಯಾವ ಥರ ಟೈಮ್ ಟೇಬಲ್ ಇರಬೇಕು ಅನ್ನೋದ್ರ ಬಗ್ಗೆ ಆ್ಯಂಡ್ ಜೊತೆಗೆ ಎಷ್ಟು ಅವರ್ ಓದಬೇಕು ಅನ್ನೋ ಎಲ್ಲ ನಿಮ್ಮ ಡೌಟ್ಸ್ಗೆ ಈ ಒಂದು ವಿಡಿಯೋ ಒಳಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಎಂಡ್ವರೆಗೂ ನೋಡ್ರಿ. ಆ್ಯಂಡ್ ಇಷ್ಟ ಆತಂದ್ರೆ ಲೈಕ್, ಶೇರ, ಕಮೆಂಟ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. So hardly we have just 48 to 50 days. Already 50 days ಇದ್ದು, ಬಟ್ ಈಗ ಅದ್ರೊಳಗೆ ಮತ್ತೆ ಮೂರ್ನಾಲ್ಕು ದಿನ ಕಳೆದು ಹೋದು. ಸೊ ಹಾರ್ಡ್ಲಿ ಒಂದು 45 ಡೇಸ್ ಉಳಿದೈತಿ. ಅಷ್ಟ್ರೊಳಗೆ ಈ ಒಂದು ಸಿಲೆಬಸ್ನ ಕವರ್ ಮಾಡಬೇಕು. ಸೊ I hope ನೀವೆಲ್ಲ ಸಿಲೆಬಸ್ ಬಗ್ಗೆ ಆಗಿರ್ಬೋದು, ಹೈ ಈಲ್ಡಿಂಗ್ ಟಾಪಿಕ್ಸ್ ಬಗ್ಗೆ ಎಲ್ಲ ಕ್ಲಿಯರ್ ಇರ್ತೀರ ಅನ್ಕೋತೇನೆ. Because last ವಿಡಿಯೋದಾಗ ನಾ ಹೈ ಈಲ್ಡಿಂಗ್ ಟಾಪಿಕ್ಸ್ ಯಾವ್ಯಾವ ಹೆಚ್ಚು ಮಾರ್ಕ್ಸ್ನ ತಂದು ಕೊಡ್ತಾವಲ್ಲ ಆ ಸಬ್ಜೆಕ್ಟ್ನ ಡಿಸ್ಕಷನ್ ಮಾಡೇನಿ, ಸಿಲೆಬಸ್ ಶೇರ್ ಮಾಡೇನಿ. ಸೊ I hope ಆ ಎಲ್ಲ ಪಾಯಿಂಟ್ಸ್ ಅಂತೂ ಕ್ಲಿಯರ್ ಇರ್ತಾವೆ. ಬಟ್ ಇವಾಗ ಏನಿದ್ರು ಆ ಸಿಲೆಬಸ್ನ ಹೆಂಗೆ ಕವರ್ ಮಾಡೋದು ಅದು ಮೇನ್ ಐತಿ. ಫಸ್ಟ್ ಥಿಂಗ್ ಏನಂತಂದ್ರೆ, ಫೋನ್ ತೊಗೊಳ್ರಿ, ಇನ್ಸ್ಟಾಗ್ರಾಮ, ಫೇಸ್ಬುಕ್ಕ ಡಿಲೀಟ್ ಮಾಡಿಬಿಡ್ರಿ, ಅನ್ಇನ್ಸ್ಟಾಲ್ ಮಾಡಿರಿ. Very beginning step is uninstall all the social media apps from your phone. ಅದ ನನ್ನ ಮೇನ್ ಡಿಸ್ಟ್ರಾಕ್ಟರ್ ಈಗ ಫಸ್ಟ್ ಥಿಂಗ್. ಯಾಕಂದ್ರೆ ಒಂದು ರೀಲ್ ಸ್ಕ್ರಾಲ್ ಮಾಡ್ಕೊಂತ ಮಾಡ್ಕೊಂತ ಒಂದು ತಾಸು 2 ತಾಸು ಯಾವಾಗ ಹೋಗಿರ್ತೈತೆ ಅನ್ನೋದು ನನಗೆ ಗೊತ್ತಾಗವಲ್ತು. ಹಿಂಗಾಗಿ ಫಸ್ಟ್ ಕೆಲಸ ನೀವು ನಿಮ್ಮ ಟೈಮ್ ಎಲ್ಲೆಲ್ಲ ವೇಸ್ಟ್ ಆಗತೈತಲ್ಲ ಅದನ್ನೆಲ್ಲಾನು ಪಟ ಪಟ ಕಟ್ ಆಫ್ ಮಾಡ್ಕೊಳ್ರಿ. ಫಸ್ಟ್ ಥಿಂಗ್ ಅದ. ಸೆಕೆಂಡ್ ಥಿಂಗ್, ನಿಮಗೆ ಯಾರಾರ ಒಬ್ರು ಈ ಒಂದು ಲಾಸ್ಟ್ ಮೂಮೆಂಟ್ ಒಳಗೆ ಹೆಲ್ಪ್ ಮಾಡ್ತಾರೋ, ಯಾರಾರ ಒಬ್ರು ನಿಮ್ಮನ್ನ ಎಕ್ಸಾಮಿಂದ ಗೆಲ್ಲಿಸ್ತಾರು, ಸಿಲೆಬಸ್ ಕವರ್ ಮಾಡ್ಕೊಡಿಸ್ತಾರು ಅಂತಂದ್ರೆ ನನ್ ಅದರ್ ದನ್ you. ನಿಮ್ಮನ್ನ ಬಿಟ್ರದು ಯಾರೂ ಪಾಸಿಬಲ್ ಇಲ್ಲ. ಬೇರೆದವ್ರು ನಿಮಗೆ ಮಾರ್ಗದರ್ಶನ ಕೊಡ್ಬೋದು, ಸಬ್ಜೆಕ್ಟ್ ಕ್ಲಾರಿಟಿ ಕೊಡ್ಬೋದು, ಸಿಲೆಬಸ್ ಕೊಡ್ಬೋದು, ಬಟ್ ಫೈನಲಿ ನೀವು ಓದೋದಾಗ ಅಷ್ಟೇ ನೀವು ಎಕ್ಸಾಮ್ ಕ್ಲಿಯರ್ ಮಾಡ್ತೀರಿ. ಒಂದು ಸೇಯಿಂಗನ ಐತಿ, ನಾವು ಕುದುರೆನ ನೀರ್ವರೆಗೂ ಒಯ್ಬೋದು, ಬಟ್ ಕುಡಿಯೋದು ಬಿಡೋದು ಅದರ ಕೆಲಸ. ಫೋರ್ಸಿಂದ ನಾವು ಕುಡ್ಸಕ್ ಆಗಂಗಿಲ್ಲ ನೀರು ಕುದುರೆಗೆ ಅಂತ ಹೇಳಿ. ಇದರ ಅರ್ಥ ಒಂದು ಇನ್ಫಾರ್ಮೇಶನ್ ನಿಮಗೊಬ್ರು ಶೇರ್ ಮಾಡ್ಬೋದು, ಒಂದು ಸ್ಟ್ರಾಟಜಿ ಕೊಡ್ಬೋದು, ಒಂದು ಟೈಮ್ ಟೇಬಲ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ಬೋದು. ಬಟ್ ನೀವು ಯಾವಾಗ ಸ್ವತಃ ಓದುತ್ತಿರಲ್ಲ ಅಲ್ಲಿವರೆಗೂ ನೀವು ಎಕ್ಸಾಮ ಕ್ಲಿಯರ್ ಮಾಡೋಕೆ ಆಗಂಗಿಲ್ಲ. ಸೊ ಮೈಂಡ್ ಒಳಗೆ ನೀವು ಈ ಪಾಯಿಂಟ್ ಇಟ್ಕೋಬೇಕು. ಆ್ಯಂಡ್ then hard work, ನಿಮ್ಮ ಹಾರ್ಡ್ ವರ್ಕ್ ಏನೈತಲ್ಲ ಆ್ಯಂಡ್ ನಿಮ್ಮ ಸ್ಲೀಪ್ಲೆಸ್ ನೈಟ್ಸ್ ಏನದಾವಲ್ಲ ಅವ ನಿಮ್ಮ ಸ್ಯಾಕ್ರಿಫೈಸ್ ಏನದಾವಲ್ಲ ಅವೆಲ್ಲ ನಿಮ್ಮನ್ನ ಈ ಒಂದು ಎಕ್ಸಾಮ್ ಕ್ಲಿಯರ್ ಮಾಡಲಿಕ್ಕೆ ಹೆಲ್ಪ್ ಮಾಡೋದು. ಹಿಂಗಾಗಿ ಫಸ್ಟ್ ಏನೇನು ಡಿಸ್ಟ್ರಾಕ್ಷನ್ಸ್ ಅದಾವಲ್ಲ ಅದನ್ನೆಲ್ಲ ಕಟ್ ಆಫ್ ಮಾಡ್ರಿ. Because ನಿಮ್ಮ ಡಿಸ್ಟ್ರಾಕ್ಷನ್ಸ್ ನಿಮ್ಗಿಂತ ಚಂದ ಯಾರಿಗೂ ಗೊತ್ತಿರಂಗಿಲ್ಲ. ಎಲ್ಲಿ ಟೈಮ್ ವೇಸ್ಟ್ ಮಾಡತ್ತೀರಿ, ಇನ್ಸ್ಟಾದಾಗ ಮಾಡತ್ತಿರೋ, ವಾಟ್ಸಪ್ದಾಗ ಮಾಡತ್ತಿರೋ, ಫ್ರೆಂಡ್ ಜೊತೆ ಮಾಡತ್ತಿರೋ, ಫ್ಯಾಮಿಲಿ ಜೊತೆ ಮಾಡತ್ತಿರೋ, TV ಜೊತೆ ಮಾಡತ್ತಿರೋ, ಅಥವಾ ನಿಮ್ಮ ಅಡಿಕ್ಷನ್ಸ್ ಯಾವ್ಯಾವ ನಿಮ್ಮ ಟೈಮ್ ತಿನ್ನತ್ತಾವಲ್ಲ ಅದನ್ನೆಲ್ಲ ಲಿಸ್ಟ್ ಮಾಡ್ರಿ. 2 ಮಂತ್ಸ್ ಸಲುವಾಗಿ, ಏನು ಪೂರಾ ಲೈಫ್ ಟೈಮ್ ಅಲ್ಲ, ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, ಜಸ್ಟ್ ಫಾರ್ 2 ಮಂತ್ಸ್ ಎಲ್ಲರಿಂದ ಕಟ್ ಆಫ್ ಆಗ್ರಿ.
ಕಟ್ ಆಫ್ ಮಾಡ್ಕೊಂಡು ಕಸ್ ಓಕೆ, ವೀಕ್ಲಿ ಒಂದ್ಸಲ ಅದು ಯೂಸ್ ಮಾಡ್ರಿ, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಅಟ್ಲೀಸ್ಟ್ ನಿಮ್ಮ ಮೇನ್ ಟೈಮ್, ಯಾಕಂದ್ರೆ 8ರಿಂದ 10 ಅವರ್ಸ್ ಎನಿ ಕಂಡೀಷನ್ ರಿಕ್ವೈರ್ಡ್ ಐತಿ. ಈ ಒಂದು ಕಡಿಮೆ ಟೈಮ್ ಒಳಗೆ ಈ ಒಂದು ಜಾಸ್ತಿ ಸಿಲೆಬಸ್ನ ನೀವು ಕವರ್ ಮಾಡ್ಕೊಳ್ಳಿಕ್ಕೆ ಫಸ್ಟ್ ಡಿಸ್ಟ್ರಾಕ್ಷನ್ಸ್ ಇಂದ ಹೊರಗೆ ಬರ್ರಿ. And second thing is, I am not going to share my time table, my own time table here, because ನಾ ಏನಾರ ಒಂದು ಟೈಮ್ ಟೇಬಲ್ನ ಕ್ರಿಯೇಟ್ ಮಾಡಿ ಅದನ್ನ ನಿಮ್ಮ ಜೊತೆ ಶೇರ್ ಮಾಡೀನಿ ಅಂತಂದ್ರೆ definitely it will not suit for you, because ಆ ಟೈಮ್ ಟೇಬಲ್ ನಂದು, ನನ್ನ ಸ್ಲೀಪಿಂಗ್ ಪ್ಯಾಟರ್ನ್ ಬೇರೆ ಇರ್ತೈತಿ, ನಾ ಊಟ ಮಾಡೋ ಟೈಮ್ ಬೇರೆ ಇರ್ತೈತಿ, ನನ್ನ ಒಂದು ಶೆಡ್ಯೂಲ್ಸ್ಗಳು ಬೇರೆ ಇರ್ತಾವೆ. ಅಕಾರ್ಡಿಂಗ್ ಟು that ನಾ ಒಂದು ನನ್ನ ಟೈಮ್ ಟೇಬಲ್ ರೆಡಿ ಮಾಡಿರ್ತೀನಿ, ಅದು ನಿಮಗೆ ಹೆಂಗೆ ಯೂಸ್ ಆಗ್ತದ. And definitely never ever try to copy anybody's time table, because ಪ್ರತಿಯೊಬ್ಬ ವ್ಯಕ್ತಿ ಯೂನಿಕ್ ಇರ್ತಾನು, ಪ್ರತಿಯೊಬ್ಬ ವ್ಯಕ್ತಿ ಒಂದು ಟೈಮ್ ಶೆಡ್ಯೂಲ್ಗಳ ಬೇರೆ ಬೇರೆ ಇರ್ತಾವು, ಸ್ಲೀಪಿಂಗ್ ಪ್ಯಾಟರ್ನ್ಗಳು ಬೇರೆ ಬೇರೆ ಇರ್ತಾವು. ಒಂದಷ್ಟು ಜನ ಮಾರ್ನಿಂಗ್ ಸ್ಟಡಿ ಮಾಡ್ರೆ, ಒಂದಷ್ಟು ಜನ ನೈಟ್ ಮಾಡ್ತಿರ್ತಾರೆ. ಹಿಂಗಾಗಿ ಟೈಮ್ ಟೇಬಲ್ ರೆಡಿ ಮಾಡಲಿಕ್ಕೆ ಟಿಪ್ಸ್ಗಳನ್ನೂ ತೊಗೊಳ್ರಿ ನೀವು ಎಲ್ಲರ ಕಡೆಯಿಂದ. ಬಟ್ ಫೈನಲಿ ಆ ಟೈಮ್ ಟೇಬಲ್ನ ನೀವೇ ರೆಡಿ ಮಾಡ್ಕೋಬೇಕು ನಿಮ್ಮ ಅಕಾರ್ಡಿಂಗ್ ಟು. ಸೊ ನಿಮ್ಮ ಒಂದು ಟೈಮ್ ಟೇಬಲ್ನ ಯಾರೋ ಹೇಳಿದಾರೋ ಅಥವಾ ಯಾರ್ದೋ ಟಾಪರ್ ಇದ್ರು ಅವ್ರದನ್ನ ಫಾಲೋ ಮಾಡ್ತೇನೆ ಅಂತ ಹೇಳಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ದು ಸ್ವತಃ ಒಂದು ಟೈಮ್ ಟೇಬಲ್ನ ರೆಡಿ ಮಾಡ್ಕೊಳ್ರಿ. ಲಾಸ್ಟ್ ವಿಡಿಯೋ ಒಳಗೆ ನಾನು ನಿಮಗೆ ಕರೆಂಟ್ ಅಫೇರ್ಸ್ನ ಹೆಂಗೆ ಒನ್ ಬೇಕು ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ನಿ. In that video I have told that 25 ಡೇಸ್ನ ನೀವು ಕರೆಂಟ್ ಅಫೇರ್ಸ್ಗೆ ಡಿವೋಟ್ ಮಾಡಬೇಕು, because 12 months magazine ನೀವು ಕವರ್ ಮಾಡ್ಬೇಕಂದ್ರೆ ಒಂದು ಮ್ಯಾಗ್ಝಿನಿಗೆ 2 ಡೇಸ್ ಕೊಟ್ರೂ 2 into 12, 24 days. Okay, ಒಂದೆರಡು ಎಕ್ಸ್ಟ್ರಾ ದಿನ ಹೋದ್ರೂ 25, 26 ಜುಲೈವರೆಗೂ ನಿಮ್ಮ ಕರೆಂಟ್ ಅಫೇರ್ಸ್ ಕವರ್ ಆಗಬೇಕು ಅಂತ ಹೇಳಿ. ಸೊ ಇಲ್ಲಿ ನೀವು ಕರೆಂಟ್ ಅಫೇರ್ಸ್ ಜೊತೆ ಜೊತೆ 8 ದಿನ, 9 ದಿನ ಈ ಥರ ನೀವು ಒಂದೊಂದು ಸಬ್ಜೆಕ್ಟಿಗೆ ಕೊಡ್ತಾ ಹೋಗ್ಬೇಕಾಗ್ತದ. ಈಗ ಫಾರ್ ಎಕ್ಸಾಂಪಲ್ ನೀವು 24 ಡೇಸ್ ಏನಾರ ನೀವು ಕರೆಂಟ್ ಅಫೇರ್ಸ್ ಓದಾತೀರಿ, ವಿತ್ that ನೀವೇನು ಮಾಡ್ಬೇಕಂತಂದ್ರೆ ಈಸಿ ಸಬ್ಜೆಕ್ಟ್ಗಳು ಯಾವ್ಯಾವ, ಈಗ ಪಾಲಿಟಿ ತೊಗೊಳ್ರಿ. ಪಾಲಿಟಿ ಹೆಂಗೈತಿ? ಈಸಿ ಸಬ್ಜೆಕ್ಟ್ ಐತಿ and then high yielding topic ಐತಿ. ಪಾಲಿಟಿಯಿಂದ ಡೆಫಿನೆಟ್ಲಿ ಕ್ವಶನ್ಸ್ ಬರ್ತಾವು, 15ವರೆಗೂ ಕ್ವಶನ್ಸ್ ಬರ್ತಾವು. 15 ಇಂಟು 2 30 ಅಂಕಗಳು. ಒಂದು ಕ್ವಶನಿಗೆ 2 ಮಾರ್ಕ್ಸ್ ಇರ್ತಾವು. 15 ಕ್ವಶನ್ ಬಂದ್ರ 30 ಅಂಕಗಳು ನಿಮಗೆ ಸಿಗ್ತಾವು. ಸೊ ಆ ಥರ ಹೈ ಈಲ್ಡಿಂಗ್ ಟಾಪಿಕ್ಸ್ಗಳಿಗೆ ನೀವು ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ಆ್ಯಂಡ್ ಲಾಸ್ಟ್ ವಿಡಿಯೋದಾಗ ನಾ ಹೈ ಈಲ್ಡಿಂಗ್ ಅಂದ್ರೆ ಜಾಸ್ತಿ ಕ್ವಶನ್ಸ್ ಬರೋ ಸಬ್ಜೆಕ್ಟ್ಗಳ ಏರಿಯಾನೆಲ್ಲ ನಾನು ನಿಮಗೆ ಶೇರ್ ಮಾಡಿದ್ದೆ ಒಂದು ಲಿಸ್ಟನ್ನು. ಇನ್ನೂ ನೋಡದೆ ಇಲ್ದವ್ರು ಹೋಗಿ ಚೆಕ್ ಮಾಡ್ಕೋಬೋದು. ಸೊ 8 ದಿನ ನೀವು ಪಾಲಿಟಿ ಓದ್ತೀರಿ. ಇನ್ನು ರಿಮೈನಿಂಗ್ 8 ದಿನದೊಳಗೆ ನೀವು ಎನ್ವೈರ್ನ್ಮೆಂಟ್ ಓದ್ತೀರಿ. ಎನ್ವೈರ್ನ್ಮೆಂಟಿಂದನೂ ಡೆಫಿನೆಟ್ಲಿ ಕ್ವಶನ್ಸ್ ಬರತ್ತವ. And one more thing is, environment current affair ಜೊತೆನೂ ಕವರ್ ಆಗ್ತಿರ್ತದ ಆ್ಯಂಡ್ ನೀವು ಟೆಕ್ಸ್ಟ್ ಬುಕ್ ಓದುವಾಗನೂ ಕವರ್ ಆಗ್ತಿರ್ತದ. ಹಿಂಗಾಗಿ ನಿಮ್ದಲ್ಲಿ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗ್ತಿರ್ತೈತಿ ಎನ್ವೈರ್ನ್ಮೆಂಟ್.
ಸೊ ಕರೆಂಟ್ ಅಫೇರ್ಸ್ಗೆ 24 ದಿನ ಕೊಟ್ಟಿರ್ತೀರಿ, ಅದ್ರೊಳಗೆ 8 ದಿನ ಪಾಲಿಟಿ ಸ್ಟಡಿ ಮಾಡ್ತೀರಿ, 8 ದಿನ ಎನ್ವೈರ್ನ್ಮೆಂಟ್ ಮಾಡ್ತೀರಿ. ಇನ್ನು 8 ದಿನದೊಳಗೆ ನಿಮ್ಮ economic survey, budget, economic cover ಮಾಡ್ಕೋತೀರಿ. ಸೊ 24 ದಿನದೊಳಗೆ ನಿಮ್ದು ಕರೆಂಟ್ ಅಫೇರ್ಸು ಕವರ್ ಆಗ್ತದ, ಆ್ಯಂಡ್ then ನಿಮ್ಮ ಮೂರು ಸಬ್ಜೆಕ್ಟ್ಗಳು ಕವರ್ ಆಗ್ತಾವೆ. ಅದು ಮೂರು major subject, high yielding topics cover ಆಗ್ತಾವ. ಈ ಥರ 8 ದಿನ 9 ದಿನ ನೀವು ಒಂದೊಂದು ಸಬ್ಜೆಕ್ಟ್ಗೆ ಕೊಡ್ತಾ ಹೋಗಬೇಕು. ಆ್ಯಂಡ್ ಒಂದು ಸಬ್ಜೆಕ್ಟ್ ಕವರ್ ಆಯ್ತು, ಈಗ ಪಾಲಿಟಿ ಓದತ್ತೀರಿ, 8 ದಿನ ಟೈಮ್ ತೊಗೊಂಡಿರ್ತೀರಿ. ವೆರಿ ನೆಕ್ಸ್ಟ್ ಡೇ 9ನೇ ದಿನಕ್ಕೆ ನೀವೇನು ಮಾಡ್ಬೇಕಂದ್ರೆ ಅದನ್ನು ಒಂದು ಸಲ ರಿವಿಷನ್ ಮಾಡಬೇಕು. ಹೈಲೈಟೆಡ್ ಪಾಯಿಂಟ್ಸ್ ಏನೇನು ಇರ್ತಾವಲ್ಲ, ಪಾಯಿಂಟ್ಸ್ ಹೈಲೈಟ್ ಮಾಡಿರಿ, ಅದನ್ನು ನೀವು ರಿವೈಸ್ ಮಾಡಬೇಕು. ಮಿನಿಮಮ್ 2 to 3 times ನೀವು ಎನಿ ಕಂಡೀಷನ್ ಹೆಂಗಾರು ಮಾಡಿ ಹೈಲೈಟೆಡ್ ಪಾಯಿಂಟ್ಸ್ನ ರಿವೈಸ ಮಾಡ್ಕೊಳ್ಳಿಕ್ಕೆ ಬೇಕು. ಆ್ಯಂಡ್ ಇನ್ನು ಮೆಂಟಲ್ ಎಬಿಲಿಟಿ ಪೋರ್ಷನ್ ಏನೈತಲ್ಲ, ಅದಕ್ಕೆ ದಿನದೊಳಗೆ 1 ಅವರ್ ನೀವು ಎತ್ತಿಡ್ಬೇಕಾಗ್ತದ. ಅಂದ್ರೆ ಡೇಟಾ ಇಂಟರ್ಪ್ರಿಟೇಷನ್ ಆಗಿರ್ಬೋದು, ಅನಾಲಜೀಸ್ ಆಗಿರ್ಬೋದು, ರೀಸನಿಂಗ್ ಆಗಿರ್ಬೋದು, ಅದು ಎಲ್ಲದೇನು ಸಿಲೆಬಸ್ ಕವರ್ ಮಾಡಲಿಕ್ಕೆ ಎವ್ರಿ ಡೇ ಒಂದೊಂದು ಅವರ್ ಪ್ರಾಕ್ಟೀಸ್ ಮಾಡೋದು, ಒನ್ ಒನ್ ಅವರ್ ಎತ್ತಿಟ್ಕೊಂತ ಹೋಗ್ಬೇಕು ನೀವು. ಅವಾಗ 30 ಕ್ವಶನ್ ಅಂದ್ರೆ 60 ಅಂಕಗಳ ಒಂದು ಸಿಲೆಬಸ್ಸನ್ನು ನಿಮ್ದು ಕವರ್ ಆಗ್ತದ. ಈ ಥರ ಒಂದು ಸಿಸ್ಟಮೆಟಿಕ್ ಟೈಮ್ ಟೇಬಲ್ನ ನೀವು ರೆಡಿ ಮಾಡ್ಕೋಬೇಕು. ಫಸ್ಟ್ ನೀವು ಟೈಮ್ ಟೇಬಲ್ ಯಾವ ಥರ ರೆಡಿ ಮಾಡ್ಕೋಬೇಕಂತಂದ್ರೆ, ಒಂದೊಂದು ಸಬ್ಜೆಕ್ಟಿಗೆ 8-8 ದಿನ ಕೊಡ್ತೀರಿ, ವೆರಿ ನೆಕ್ಸ್ಟ್ ಡೇ ರಿವಿಷನಿಗೆ ಕೊಡ್ತೀರಿ, ಆ್ಯಂಡ್ ಎವ್ರಿ ಡೇ ಒಳಗೆ 1 ಅವರ್ ನೀವು ರೀಸನಿಂಗಿಗೆ ಕೊಡ್ತೀರಿ. ಸೊ ಇದ್ರ ಅರ್ಥ ನೀವು ಎಷ್ಟು ಅವರ್ ಓದಬೇಕು? ಅಗೇನ್ ಇಲ್ಲೊಂದು ಕ್ವಶನ್ ಅರೈಸ್ ಆಗ್ತೈತಿ. ಎಷ್ಟು ಅವರ್ ಓದ್ಬೇಕಂದ್ರೆ ಎಷ್ಟು ಪಾಸಿಬಲ್ ಆಕೈತಲ್ಲ ಅಷ್ಟು ಓದಿದ್ರೆ ಬೆಟರ್. 8, 10, 12, 13 ಗಂಟೆ ಓದಿದ್ರು ಬೆಸ್ಟ್ ಅನ್ನ ನಿಮ್ಗದು ಬೆಸ್ಟ್ ಅನ್ನ ಕೊಡ್ತದ. ನೀವು ಎಷ್ಟು ನಿಧಿ ಸ್ಯಾಕ್ರಿಫೈಸ್ ಮಾಡ್ತೀರಿ, ನೀವು ಎಷ್ಟು ಅವರ್ ಓದ್ತಿರಲ್ಲ, ಅದು ನಿಮಗೆ ಬೆನಿಫಿಟ ಸಕ್ಸಸ್ ಅನ್ನ ಕೊಡ್ತದ. ಬಟ್ ಮಿನಿಮಮ್ ಈ ಸಿಲೆಬಸ್ ಕವರ್ ಆಗ್ಬೇಕಂದ್ರೆ 8ರಿಂದ 10 ಅವರ್ಸ್ ಓದಬೇಕಂದ್ರೆ, ಈಗ ನಾವೊಂದೇನು ಸ್ಟ್ರಾಟಜಿ ನಿಮಗೆ ಹೇಳತ್ತೇನಿ, ಟೈಮ್ ಟೇಬಲ್ ರೆಡಿ ಮಾಡ್ಕೊಳ್ಳಿಕ್ಕೆ ಹೇಳಿಕತ್ತೇನಿ, ಇದು ನಿಮ್ದು ಸಕ್ಸಸ್ ಆಗಬೇಕು ಅಂತಂದ್ರೆ 8ರಿಂದ 10 ಅವರ್ಸ್ ಬೇಕಾಗ್ತೈತಿ. ಇಲ್ಲ ನಾ ಬರೀ 2 ತಾಸು ಓದ್ತೇನಿ, 3 ತಾಸು ಓದ್ತೇನಿ ಅಂತಂದ್ರೆ ಡೆಫಿನೆಟ್ಲಿ ಈ ಒಂದು ಕಡಿಮೆ ಟೈಮ್ ಒಳಗೆ ನಿಮ್ಮ ಸಿಲೆಬಸ್ ಕವರ್ ಆಗಕ್ಕೆ ಚಾನ್ಸ್ ಇಲ್ಲ. ಸೊ ಹಿಂಗಾಗಿ ನೀವೇನು ಮಾಡ್ಬೇಕಂದ್ರೆ ಮ್ಯಾಕ್ಸಿಮಮ್ ಟೈಮ್ನ ಹಾಕಕ್ಕೆ ಟ್ರೈ ಮಾಡ್ರಿ. ಎವ್ರಿ ಡೇ ನಿಮ್ದು ಹೆಂಗಿರ್ಬೇಕಂತಂದ್ರೆ 1 ಅವರು ರೀಸ್ನಿಂಗಿಗೆ ಹೋಗಿರ್ಬೇಕು. ರಿಮೈನಿಂಗ್ 8 ಡೇಸ್ ಒಳಗೆ ಎರಡೆರಡು ಸಬ್ಜೆಕ್ಟ್ ಇಟ್ಕೊಳ್ರಿ. ಕರೆಂಟ್ ಅಫೇರ್ ಜೊತೆ ಇನ್ನೊಂದು ಸಬ್ಜೆಕ್ಟ್ ಕವರ್ ಮಾಡ್ಕೊತ ಹೋದ್ರಿ ಅಂತಂದ್ರೆ ನಿಮ್ಮ ಸಿಲೆಬಸ್ ಕವರ್ ಆಗ್ತೈತಿ. At the end before exam 8 ದಿನ ಏನು ಉಳಿತೈತಲ್ಲ, ಆ ಟೈಮ್ ಒಳಗೆ ನೀವು ಅಪ್ಪಿ ತಪ್ಪಿ ಯಾವುದೋ ಒಂದು ಸಬ್ಜೆಕ್ಟ್ ಉಳ್ದು ಟಚ್ ಮಾಡೋಕ್ಕಾಗಲಿಲ್ಲ, ಸಮ್ವೇರ್ ಯಾವುದೋ ಒಂದು ಕರ್ನಾಟಕ ಜಿಯೋಗ್ರಫಿನ ನಿಮಗೆ ಟಚ್ ಮಾಡೋಕ್ಕಾಗಲಿಲ್ಲ ಅಥವಾ ಇಂಡಿಯನ್ ಜಿಯೋಗ್ರಫಿನ ನಿಮಗೆ ಟಚ್ ಮಾಡೋಕ್ಕಾಗಲಿಲ್ಲ, it's okay, ಬಿಟ್ಬಿಡ್ರಿ ಅದನ್ನ, ಅಲ್ಲಿಗೆ ಬಿಟ್ಬಿಡ್ರಿ. ಆ 8 ದಿನ ಏನು ರಿಮೈನಿಂಗ್ ಇರ್ತೈತಲ್ಲ, ಅದ್ರೊಳಗೆ ನೀವು ಏನು ಆಲ್ರೆಡಿ ಓದಿರಲ್ಲ ಅದನ್ನ ರಿವಿಷನ್ ಮಾಡ್ರಿ. ಅದನ್ನ ಬಿಟ್ಟು ನೀವು ಮತ್ತೊಂದು ಹೊಸ ಪುಸ್ತಕ 8 ದಿನದೊಳಗೆ ಓದಿ ಹಳೆ ಏನು ಓದಿರ್ತೀರ ಅದನ್ನ ರಿವಿಷನ್ ಮಾಡಲಿಲ್ಲ ಅಂದ್ರೆ ಅವಾಗ ನಿಮ್ಮ ಔಟ್ಪುಟ ಚಲೋ ಬರಂಗಿಲ್ಲ. ಮೇನ್ ಇಲ್ಲಿ ನೀವು ಕಡಿಮೆ ಓದಿರೋನು ರಿವಿಷನ್ ಐತ್ಲ ಏನೈತ್ಲ ಅದು ಇಂಪಾರ್ಟೆಂಟ್ ಐತಿ, ಆ್ಯಂಡ್ ಸಬ್ಜೆಕ್ಟ್ ಸೆಲೆಕ್ಷನ್ ಐತ್ಲ ಅದು ಇಂಪಾರ್ಟೆಂಟ್ ಐತಿ. ಹೈ ಈಲ್ಡಿಂಗ್ ಟಾಪಿಕ್ಸನ್ನು ನೀವು ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು. ಯಾವ್ಯಾವರಿಂದ ಹೆಚ್ಚೆಚ್ಚು ಬರತ್, ಯಾವ್ಯಾವ ಸಬ್ಜೆಕ್ಟಿಂದ ಎಷ್ಟೆಷ್ಟು ಅಂಕಗಳು ಬರತ್ತವು, ನಿಮ್ಮ ಸ್ಟ್ರಾಂಗ್ ಸೆಕ್ಷನ್ ಯಾವ್ದೈತಿ, ಒಂದು ಕಟ್ ಆಫ್ನ ನೀವು ಅಸ್ಯೂಮ್ ಮಾಡ್ಕೋಬಹುದಲ್ಲ. ಫಾರ್ ಎಕ್ಸಾಂಪಲ್, ಮ್ಯಾಥ್ಸ್ ಎಷ್ಟು ಬರ್ಬೋದಪ್ಪ ಕಟ್ ಆಫ್? 200, 220, 250 ಅಂತೂ ಬರಕ್ಕೆ ಚಾನ್ಸ್ ಇಲ್ಲ. ಅಕಾರ್ಡಿಂಗ್ ಟು that ನೀವು ಒಂದು ಪ್ಲಾನ್ ರೆಡಿ ಮಾಡ್ಕೊಳ್ರಿ. ಕರೆಂಟ್ ಅಫೇರ್ಸ್ ಮೇಲೆ 160 ಅಂಕಗಳು ನಂಗೆ ಸಿಗ್ತಾವು. ಇನ್ ಕೇಸ್ ನಿಮ್ದು ಭಾಳ ಸ್ಟ್ರಾಂಗ್ ಇತ್ತಂದ್ರೆ, ಓಕೆ, ನನಗೊಂದು 100 ಮಾರ್ಕ್ಸ್ ಅಲ್ಲೇ ನಾನು ಸಿಗೋ ಚಾನ್ಸ್ ಇದ್ದಾಗ ನಾ ಇನ್ನೊಂದು 100ನ ಈ ಯಾವ್ಯಾವ ಸಬ್ಜೆಕ್ಟ್ ನಾನು ಸ್ಟ್ರಾಂಗ್ ಅದಾವು, ಯಾವ ಸಬ್ಜೆಕ್ಟ್ ಮೇಲೆ ನಾ ಟೈಮ್ ಹಾಕ್ಲಿ. ಪಾಲಿಟಿಯಿಂದ 15 ಕ್ವಶನ್ ಬರ್ತಾವ ಅಂದಾಗ 15 ಕ್ವಶನ್ ನಿಮಗೆ ಕರೆಕ್ಟ್ ಆಗ್ತಾವು ಅನ್ನೋ ಒಂದು ಸಂಭಾವನೆ ಕಡಿಮೆ ಇರ್ತದ. ಸಮ್ವೇರ್ ಒಂದು ಎರಡು ಮೂರು ತಪ್ಪಾಗ್ಬೋದು, ಒಂದೊಂದ್ಸಲ ನಾಲ್ಕು ತಪ್ಪಾಗ್ಬೋದು. ಅದನ್ನ ಅಸ್ಯೂಮ್ ಮಾಡ್ಕೊಂಡ ನಿಮ್ಮ ಒಂದು ಸ್ಟ್ರಾಂಗ್ ಏರಿಯಾಸ್ನ ಯಾವ್ದನ್ನ ಎಷ್ಟು ಓದ್ಲಿ ಅನ್ನೋದ್ರದ್ದು ಒಂದೇನು ಸ್ಟ್ರಾಟಜಿ ಐತ್ಲ, ಅದನ್ನ ಸ್ವತಃ ನೀವು ರೆಡಿ ಮಾಡ್ಕೋಬೇಕಾಗ್ತದ. ಅಂಡ್ ನಾನು ನೆಕ್ಸ್ಟ್ ವಿಡಿಯೋದಾಗ ಜಸ್ಟ್ ಒಂದು ಲಿಸ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ಒಂದು ಲಿಸ್ಟ್ ಒಳಗೆ ನಾನು ಹೈ ಯೀಲ್ಡಿಂಗ್ ಒಂದು ಟಾಪಿಕ್ಸ್ ಏನೇನು ಅದಾವಲ್ಲ, ಅದ್ರ ಬಗ್ಗೆ ಒಂದು ಲಿಸ್ಟ್ ಐತಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದು ಯೂಸ್ ಆದ್ರೆ ನೀವು ಫಾಲೋ ಮಾಡ್ಕೋಬಹುದು. Then final point ಹೇಳೋದೇನಂತಂದ್ರೆ ಇಷ್ಟ, ಸಿಲೆಬಸ್ ಎಷ್ಟು ಕವರ್ ಮಾಡ್ತಿರಲ್ಲ ಅಷ್ಟಕ್ಕೆ ರಿವಿಷನ್ ಮಾಡ್ಕೊಳ್ಳಿಕ್ಕೂ ನಿಮ್ಮ ಟೈಮ್ ಟೇಬಲ್ ಒಳಗೆ ಜಾಗ ಇರಲೇಬೇಕು. ಯಾಕಂದ್ರೆ ನೀವು ಏನಾರ ಫುಲ್ ಹತ್ತತ್ತು ಪುಸ್ತಕ ಓದಿ ಅದನ್ನ ನೀವು ರಿವೈಸ ಮಾಡಲಿಲ್ಲ ಅಂದ್ರೆ it's totally waste. Definitely ಅದರಿಂದ ಏನೂ ನಿಮಗೆ ಔಟ್ಪುಟ್ ಬರಕ್ಕೆ ಚಾನ್ಸ್ ಇಲ್ಲ. ಸೊ ರಿವಿಷನ್ದೊಂದು ಇಂಪಾರ್ಟೆನ್ಸ್ನ ಇಲ್ಲಿ ಇಗ್ನೋರ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕಡಿಮೆ ಓದ್ರಿ ಬೇಕಾದ್ರೆ ನಿಮ್ಮ ಟೈಮ್ ಟೇಬಲ್ ಒಳಗೆ. ಓಕೆ, ನಾವು ಸ್ಲೋ ರೀಡರ್ ಅದೇನಿ, ನನಗೆ ಒಂದೆರಡು ಸಬ್ಜೆಕ್ಟ್ಗಳು ಕವರ್ ಆಗವಲ್ಲು, that's okay, just ignore them, side ಇಟ್ಬಿಟ್ರಿ ಆ ಪುಸ್ತಕಗಳನ್ನ. ಏನು ಓದಾತಿರಲ್ಲ ಆ ಪುಸ್ತಕಗಳನ್ನ ಇನ್ನೊಂದ್ಸಲ ರಿವಿಷನ್, ಮತ್ತೊಂದ್ಸಲ ರಿವಿಷನ್ ಮಾಡಲಿಕ್ಕೆ ನಿಮ್ಮ ಟೈಮ್ ಟೇಬಲ್ ಒಳಗೆ ಜಾಗ ಇರಲಿ. ಆ್ಯಂಡ್ ರಿವಿಷನಿಗೆ 8-10 ದಿನ ಕೊಡಬಾರ್ದು. ಮ್ಯಾಕ್ಸಿಮಮ್ ಒನ್ ಡೇ ಒಳಗೆ ನಿಮ್ಮ ರಿವಿಷನ್ ಕವರ್ ಆಗಬೇಕು, ಇಲ್ಲಾಂತಂದ್ರೆ 2 ಡೇಸ್ ಒಳಗೆ ನಿಮ್ಮ ರಿವಿಷನ್ ಮುಗ್ದಿರ್ಬೇಕು. ಒನ್ ಮೋರ್ ಥಿಂಗ್ is, ನೀವು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಆಗಿರ್ಬೋದು ಆ್ಯಂಡ್ ನ್ಯಾಷನಲ್ ಇಂಟರ್ನ್ಯಾಷನಲ್ ಒಂದು ಇವೆಂಟ್ಸ್ನ ಕವರ್ ಮಾಡ್ಕೊಳ್ಳಿಕ್ಕೆ ವಿಷನ್ IASದವ್ರದ್ದು PT 365 free PDFs ಅನ್ನು ಸಿಗ್ತಾವು. ಅದನ್ನು ರೀಡ್ ಮಾಡ್ಕೋಬಹುದು. ಸ್ಟ್ಯಾಂಡರ್ಡ್ ಮಟೀರಿಯಲ್ ಐತಿ, ಹೆಲ್ಪ್ ಆಗ್ತದ. ಅಥವಾ ಬೇರೆ ಯಾವುದೇ ಮಂತ್ಲಿ ಮ್ಯಾಗ್ಝಿನನ್ನು ನೀವು ರೀಡ್ ಮಾಡ್ಕೋಬಹುದು. I hope video useful ಆಗೈತೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.